ನಮಸ್ಕಾರ ಸ್ನೇಹಿತರೆ, ನಮ್ಮ ತುಳುನಾಡಿನಲ್ಲಿ ಸೋಣ ತಿಂಗಳಿನಲ್ಲಿ ಮೆಟ್ಟಲಿಗೆ ಹೂ ಹಾಕುವಂತಹ ಒಂದು ಪದ್ಧತಿ ಇದೆ. ತುಳು ತಿಂಗಳು ಆಟಿ ಮುಗಿದು ಸೋಣ ಪ್ರಾರಂಭವಾಗುವ ಸಂಕ್ರಮಣದಿಂದ ಈ ಕ್ರಮವನ್ನು ಪ್ರಾರಂಭಿಸ್ತೇವೆ. ಇವತ್ತು ಸಂಕ್ರಮಣ, ಹಾಗಾಗಿ ಇವತ್ತಿನಿಂದ ನಮ್ಮಲ್ಲಿ ಮೆಟ್ಟಲಿಗೆ ಹೂ ಹಾಕುವಂತಹ ಒಂದು ಕ್ರಮ ಪ್ರಾರಂಭ ಆಗಿದೆ. ಕೆಲವು ಕಡೆ ಪ್ರತಿನಿತ್ಯ ಮೆಟ್ಟಲಿಗೆ ಚಿತ್ರವನ್ನು ಬರೆದು ಹೂ ಇಡುವಂತಹ ಒಂದು ಪದ್ಧತಿ ಇದೆ. ಆದರೆ ನಮ್ಮಲ್ಲಿ ಆ ಥರ ಇಲ್ಲ. ನಾವು ಸೋಣ ತಿಂಗಳಿನಲ್ಲಿ ಒಂದು ತಿಂಗಳು ಪೂರ್ತಿ ಮೆಟ್ಟಲಿಗೆ ಹೂ ಹಾಕುವಂತಹ ಒಂದು ಕ್ರಮ ಮಾತ್ರ ಇರುವುದು. ಸಂಕ್ರಮಣದ ಹಿಂದಿನ ದಿನ ಅಥವಾ ಸಂಕ್ರಮಣದ ದಿನ ಮನೆಯ ಬಾಗಿಲು ಮೆಟ್ಟಿಲನ್ನೆಲ್ಲ ತೊಳೆದು ಶುಚಿಗೊಳಿಸಿ ಇಟ್ಟು ನಂತರ ಹೂ ಹಾಕುವುದು. ಹೂ ಹಾಕುವಾಗ ಮತ್ತೊಮ್ಮೆ ನೀರು ಹಾಕಿ ಒರೆಸಿ ಜೇಡಿ ಮಣ್ಣಿನ ಗಟ್ಟಿಯಿಂದ ಚಿತ್ರ ಬರೆದು ನಂತರ ಹೂ ಹಾಕುವಂಥದ್ದು ಒಂದು ಪದ್ಧತಿ. ಆದರೆ ಈಗ ಜೇಡಿ ಮಣ್ಣಿನ ಗಟ್ಟಿ ಸಿಗ್ತಾ ಇಲ್ಲವಾದ್ದರಿಂದ ಅದರ ಬದಲಿಗೆ ಚಾಕ್ ಪೀಸ್ ಬಳಸ್ತಾ ಇದ್ದೇವೆ. ಹೂ ಹಾಕುವಾಗಲೂ ಅಷ್ಟೇ, ಮನೆಯಲ್ಲಿರುವ ಎಲ್ಲ ಮೆಟ್ಟಿಲಿಗೆ ಹಾಕುವಂತೆ ಇಲ್ಲ, ಅದು ಬೆಸ ಸಂಖ್ಯೆಯಲ್ಲಿ ಹಾಕಬೇಕು. 1 ಮೆಟ್ಟಿಲು, 3 ಮೆಟ್ಟಿಲು, 5 ಮೆಟ್ಟಿಲು, 7 ಹೀಗೆ. ಈಗ ಸಾಮಾನ್ಯವಾಗಿ ಎಲ್ಲ ಮನೆಗೆ ಹೆಚ್ಚಾಗಿ ಇರುವುದು 2 ಮೆಟ್ಟಿಲಾಗಿರ್ತದೆ. ದೇವರ ಕೋಣೆ ಇದ್ದಲ್ಲಿ ಮಾತ್ರ 3 ಮೆಟ್ಟಿಲು ಇರ್ತದೆ. ಈ ದೇವರ ಕೋಣೆ ಇದ್ದಲ್ಲಿ 3 ಮೆಟ್ಟಿಲಿರುವಲ್ಲಿ 3 ಮೆಟ್ಟಿಲಿಗೆ ಕೂಡ ಹಾಕ್ಬೋದು. ಅಥವಾ ಅದು ಇಲ್ಲ ಅಂದರೆ ಹಾಲ್ನಲ್ಲಿ ಮುಖ್ಯದ್ವಾರದಲ್ಲಿ ಮತ್ತು ಕಿಚನ್ನಲ್ಲಿ ಅಂದರೆ ಅಡುಗೆ ಕೋಣೆಯಲ್ಲಿ ಮಾತ್ರ ಮೆಟ್ಟಿಲು ಇದ್ದು 2 ಮೆಟ್ಟಿಲು ಇರುವುದಾದರೆ ಒಂದೇ ಮೆಟ್ಟಿಲಿಗೆ ಅಂದರೆ ಮುಖ್ಯ ದ್ವಾರದ ಮೆಟ್ಟಿಲಿಗೆ ಮಾತ್ರ ಹೂವನ್ನು ಹಾಕುವಂಥದ್ದು. ಅದು ಬೆಸ ಸಂಖ್ಯೆಯಲ್ಲಿ ಹಾಕಬೇಕು ಅನ್ನೋದೊಂದು ಹಿಂದಿನಿಂದಲೇ ಬಂದಿರುವಂತಹ ಒಂದು ಅದು ಪದ್ಧತಿ. ಮೊದಲು ಮೆಟ್ಟಿಲನ್ನು ನಾವು ನೀರು ಹಾಕಿ ಒರೆಸಿ, ಅಂದರೆ ಮೊದಲೇ ಶುಚಿ ಮಾಡಿ ಇಟ್ಟಿರ್ತೇವೆ, ನಂತರ ಮತ್ತೆ ನೀರು ಹಾಕಿ ಒರೆಸಿಕೊಂಡು ಅದಕ್ಕೆ ಮತ್ತೆ ಚಿತ್ರ ಬರೆದು ಮತ್ತೆ ಹೂವನ್ನು ಹಾಕುವಂಥದ್ದು. ಅದಕ್ಕಿಂತಲೇ ಒಂದು ಸಪ್ರೇಟ್ ಬಟ್ಟೆ ಹಾಗೆ ನೀರು ತರಲಿಕ್ಕೆ ಒಂದು ಸಪ್ರೇಟ್ ಪಾತ್ರೆಯನ್ನು ಕೂಡ ಇಟ್ಟಿರ್ತೇವೆ. ಒಂದು ತಿಂಗಳು ಮತ್ತು ಅದನ್ನು ಯಾವುದಕ್ಕೂ ತೆಗೆಯುವುದಿಲ್ಲ. ಮತ್ತು ನೀರು ತರುವ ಪಾತ್ರೆ ಈ ವರ್ಷ ಮೆಟ್ಟಿಲಿಗೆ ಹೂ ಹಾಕುವಾಗ ತೆಗೆದ್ರೆ ಮತ್ತೆ ಅದನ್ನು ಬರುವ ವರ್ಷನೇ ಬಳಸುವಂಥದ್ದು. ಇದನ್ನು 31 ದಿನ ಮಾಡಬೇಕಾಗ್ತದೆ. 31 ದಿನ ಅಂದರೆ ಇವತ್ತು ಈಗ ಸಂಕ್ರಮಣ, ಇವತ್ತು ಈ ಸಂಕ್ರಮಣದಿಂದ ಪ್ರಾರಂಭಿಸಿದರೆ ಇನ್ನು ನಿರ್ನಾಲ ಸಂಕ್ರಮಣ ಬರುವ ತಿಂಗಳು ಸಂಕ್ರಮಣದವರೆಗೆ ಹಾಕಬೇಕು. ಸಂಕ್ರಮಣದ ದಿನ ಆ ದಿನ 2 ಸಲ ಹೂ ಹಾಕಲಿಕ್ಕೆ ಸಿಗ್ತದೆ. ಬೆಳಿಗ್ಗೆ ಒಂದು ಸಲ ಸಿಗ್ತದೆ, ಮತ್ತು ರಾತ್ರಿ ಅದಕ್ಕೆ ಸ್ವಲ್ಪ ಬೇರೆಯೇ ಕ್ರಮ ಇರ್ತದೆ, ಆ ಉಂಡ್ಲುಂಗ ಎಲ್ಲ ಮಾಡಲಿಕ್ಕೆ ಇರ್ತದೆ. ಅದನ್ನು ನಾನು ಸಾಧ್ಯವಾದರೆ ಆ ವಿಡಿಯೋವನ್ನು ಕೂಡ ಶೇರ್ ಮಾಡ್ತೇನೆ. ಅದನ್ನೆಲ್ಲ ಮಾಡಿ ಮತ್ತೆ ಕೊನೆಗೊಳಿಸುವಂಥದ್ದು. ಈಗ ನೀವು ವಿಡಿಯೋದಲ್ಲಿ ಇಲ್ಲಿ ನೋಡಿರ್ಬೋದು, ನಾನು ನೀರು ಹಾಕಿ ಒರೆಸಿಕೊಂಡು ಅದರ ಮೇಲೆ ಮತ್ತೆ ಚಾಕ್ನಿಂದ ಚಿತ್ರವನ್ನು ಬರೆದಿದ್ದೇನೆ. ಹಾಗೆ ಕೆಸುವಿನ ಎಲೆಯಲ್ಲಿ ಹೂವನ್ನು ಕೂಡ ತಂದು ಇಟ್ಕೊಂಡಿದ್ದೇನೆ. ಈಗ ಕೆಸುವಿನ ಎಲೆಯಲ್ಲಿದ್ದ ಹೂವಿನಿಂದ ಸ್ವಲ್ಪವನ್ನು ಮೆಟ್ಲಲ್ಲಿ ಹಾಕಿ ಸ್ವಲ್ಪವನ್ನು ಎಲೆಯಲ್ಲಿಯೇ ಬಿಡಬೇಕು.
ಈ ಎಲೆಯಲ್ಲಿ ಉಳಿದಿರುವ ಹೂವನ್ನು ನಾವು ತುಳಸಿ ಕಟ್ಟೆಯ ಮುಂದೆ ಇಟ್ಟು ಅದಕ್ಕೆ ನಮಸ್ಕಾರ ಮಾಡಲಿಕ್ಕೆ ಕೂಡ ಉಂಟು. ಇದನ್ನು ಕೊಯ್ದು ತರುವಾಗ ಕೂಡ ಅಷ್ಟೇ ಕೆಸುವಿನ ಎಲೆಯಲ್ಲಿಯೇ ಹೆಚ್ಚಾಗಿ ತರುವಂಥದ್ದು. ಕೆಸುವಿನ ಎಲೆ ಇಲ್ಲವಾದಲ್ಲಿ ಮಾತ್ರ ಉಪ್ಪಳಿಗೆ ಎಲೆ, ಬಾಳೆ ಎಲೆಯನ್ನು ಬಳಸ್ಬೋದು. ಆದರೆ ಕೊನೆಯ ದಿನ ಸಂಕ್ರಮಣದ ದಿನ ರಾತ್ರಿ ಹಾಕುವಾಗ ಬಾಳೆ ಎಲೆಯನ್ನು ಬಳಸುವಂಥದ್ದು. ಅವತ್ತು ಜಾಸ್ತಿ ಹೂವೆಲ್ಲ ಹಾಕಲಿಕ್ಕೆ ಇರ್ತದೆ. ಹೂ ಹಾಕಿ ಸ್ವಲ್ಪ ಎಲೆಯನ್ನು ಕೆಸುವಿನ ಎಲೆಯಲ್ಲಿಯೇ ನಾನು ಬಿಟ್ಕೊಳ್ತಾ ಇದ್ದೇನೆ. ನಂತರ ಇನ್ನು ಇದನ್ನೀಗ ತುಳಸಿ ಕಟ್ಟೆಯ ಮುಂದೆ ಇಟ್ಟು ನಮಸ್ಕಾರ ಮಾಡಲಿಕ್ಕಿದೆ. ಹಾಗೆ ಮೆಟ್ಲಿಗೆ ಹೂ ಹಾಕಿದ ನಂತರ ಇಲ್ಲಿ ಕೂಡ 3 ನಮಸ್ಕಾರ ಮಾಡಿ ಮತ್ತೆ ಅದನ್ನು ತಕೊಂಡು ಹೋಗುವಂಥದ್ದು. ಪ್ರತಿದಿನ ಮನೆಯನ್ನು ಶುಚಿಗೊಳಿಸಿದ ನಂತರವೇ ಮೆಟ್ಟಲಿಗೆ ಹೂ ಹಾಕುವಂಥದ್ದು. ಈಗ ಉಳಿದಿರುವ ಹೂವನ್ನು ತುಳಸಿ ಕಟ್ಟೆಯ ಮುಂದೆ ಇಟ್ಟು ಅದಕ್ಕೆ ಉಳಿದಿರುವ ನೀರನ್ನು 3 ಸೊತ್ತು ತಂದು ಹಾಕಬೇಕು ನೋಡಿ ಈ ತರಹ. ನಂತರ ಅದಕ್ಕೆ 3 ನಮಸ್ಕಾರ ಮಾಡಿದರೆ ಆಯಿತು. ಇನ್ನು ಈ 31 ದಿನದಲ್ಲಿ ನಮಗೆ ಅನಿವಾರ್ಯವಾಗಿ ಮುಟ್ಟು ಆಗಿ ಹಾಕದೇ ಇರುವಾಗ ನಾವು ಅದನ್ನು ಏನು ಮಾಡಬೇಕು ಅಂದರೆ, ಈಗ 3 ದಿನ, 5 ದಿನ ಅಥವಾ ಯಾವುದಾದ್ರೂ ಒಂದು ದಿನ ನಮಗೆ ಹಾಕಲಿಕ್ಕೆ ಆಗಲಿಲ್ಲ ಅಂದರೆ, ಹಾಕಲಿಕ್ಕೆ ಆಗುವಾಗ ಯಾವ ದಿನ ನಾವು ಶುರು ಮಾಡ್ತೇವೆ ಆವತ್ತು ಸಂಜೆ ಕೂಡ ಹಾಕಿ 31 ದಿನ ನಾವು ಭರ್ತಿ ಮಾಡಬೇಕು. ಅಂದರೆ ನಾವು ಎಷ್ಟು ದಿನ ಬಿಟ್ಟಿರ್ತೇವೆ ಅದನ್ನು ಸಂಜೆ ಸಾಯಂಕಾಲ ಭರ್ತಿ ಮಾಡಬೇಕಾಗ್ತದೆ. ಹೀಗೆ 31 ದಿನ ಹಾಕಬೇಕಾಗ್ತದೆ.